ಯಾರೆಲ್ಲ ಈ ಹಣ್ಣು ಬಗ್ಗೆ ತಿಳ್ಕೊಂಡಿದ್ದೀರಾ, ನೀವು ನೋಡಿರ್ತೀರ ಕೂಡ, ತುಂಬಾ ಆರೋಗ್ಯಕರವಾದಂಥ ಒಂದು ಹಣ್ಣು ಲಕ್ಷ್ಮಣ ಫಲ ಅಂತ ಹೇಳಿ ಇದರ ಹೆಸರು. ಬಹಳಷ್ಟು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ, ಜೊತೆಗೆ ಕ್ಯಾನ್ಸರ್ ವಿರುದ್ಧ ಹೋರಾಡುವಂತಹ ಶಕ್ತಿ ಕೂಡ ಉಳ್ಳಂತಹ ಒಂದು ಫಲ ಅಂತ ಹೇಳ್ಬೋದು ಲಕ್ಷ್ಮಣ ಫಲ. ಯಾರೆಲ್ಲ ತಿನ್ನೋದಿದ್ರೆ ಖಂಡಿತ ಸಿಕ್ಕರೆ ಖಂಡಿತವಾಗ್ಲೂ ಮಿಸ್ ಮಾಡ್ದೇನೆ ತಿನ್ನಿ ಅಂತ ಹೇಳ್ತಾ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾವಿವತ್ತು ಹೊರಟಿರೋದು ಬಂದು ನಂಜನಗೂಡಿಗೆ. ಆಲ್ರೆಡಿ ಟೈಟಲ್ ನೋಡಿರ್ತೀರ ನಂಜನಗೂಡು ಹೋಗ್ತಿದ್ದೀವಿ ಅಂತ. ಸೊ ಮಾರ್ನಿಂಗೇ ಹೋಗೋದ್ರಿಂದ, ಅರ್ಲಿ ಮಾರ್ನಿಂಗ್ ಹೋಗೋದ್ರಿಂದ ಬಹಳಷ್ಟು ಜನ ಕಮ್ಮಿ ಇರ್ತಾರೆ ಅಂತ ಅನ್ ಅಂದ್ಕೊಂಡು ಬೇಗನೆ ಹೊರಡೋಣ ಅಂದ್ಕೊಂಡ್ವಿ. ಬಟ್ ಅದು ಸಾಧ್ಯ ಆಗಲಿಲ್ಲ. ಒಂದು ಏಯ್ಟ್ ಆಗಿತ್ತು. ಅರೌಂಡ್ ಏಯ್ಟ್ ಓ ಕ್ಲಾಕಿಗೆಲ್ಲ ಮಂಡ್ಯ ಬಿಟ್ವಿ ನಾವು. ಮನೇಲೆಲ್ಲ ಪೂಜೆ ಮಾಡಿ ಜೊತೆಗೆ ಮುದ್ದು ಕೂಡ ತಿಂಡಿ ಎಲ್ಲ ತಿನ್ನಿಸಿ ಅವನ್ನ ಕರ್ಕೊಂಡು ಹೋಗಬೇಕಿತ್ತು. ನಾವು ಉಪವಾಸ ಇದ್ವಿ, ಮುಡಿ ಕೊಡೋ ತನಕ ನಾವಿಬ್ಬರು ಉಪವಾಸ ಇರೋಣ ಅಂತ ಹೇಳಿ. ಸೊ ಹಾಗಾಗಿ ಅಲ್ಲಿಂದ ನಾವು ಹೊರಟಿದ್ದೆ ಏಯ್ಟ್ ಆಗಿದ್ದರಿಂದ ಅರೌಂಡ್ ನಾವು ಮೈಸೂರು ಬಂದು ಮೈಸೂರಿಂದ ನಾವು ನಂಜನಗೂಡು ರಸ್ತೆ ಬಂದಿದ್ದೀವಿ. ನೀವು ನೋಡ್ತಿರಬಹುದು ಮೈಸೂರು ವಿಮಾನ ನಿಲ್ದಾಣ ಕೂಡ ನಂಜನಗೂಡು ರಸ್ತೆಯಲ್ಲಿದೆ. ಆ್ಯಂಡ್ ಇದು ಬಂದು ಹೈವೇ, ಆರಾಮ್ಸೆಯಾಗಿ ಹೋಗ್ಬೋದು. ಒಂದು ಟೋಲ್ ಸಿಗುತ್ತೆ ನಿಮಗೆ, ಅದು ಬಿಟ್ಟರೆ ನೆಕ್ಸ್ಟ್ ನಿಮಗೆ ನಂಜನಗೂಡು. ಸೊ ನಂಜನಗೂಡು ಹೈವೇ ಬಂದು ತುಂಬ ಚೆನ್ನಾಗಿದೆ. ರಿಂಗ್ ರೋಡಿಂದ ಡೈರೆಕ್ಟಾಗಿ ನಿಮಗೆ ಹೈವೇಗೆ ಜಾಯಿನ್ ಆಗುತ್ತೆ. ನಾನು ಈ ಬ್ಲಾಗ್ ಮಾಡೋದ್ರಿಂದ ಕೆಲವರಿಗೆ ಕೆಲವೊಂದು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ, ದೇವಸ್ಥಾನದಲ್ಲಿ ಯಾವ ರೀತಿ ಮುಡಿ ಕೊಡ್ತಾರೆ, ತುಲಾಭಾರ ಕೂಡ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೆಲ್ಲ ಹೇಗೆ ನಡೆಯುತ್ತೆ ಪ್ರತಿಯೊಂದು ಕೂಡ ನೀವು ಕಂಪ್ಲೀಟಾಗಿ ನೋಡಿ ಗೊತ್ತಾಗುತ್ತೆ. ನನ್ನ ಹರಕೆ ಇತ್ತು, ಹಾಗಾಗಿ ಇಲ್ಲಿ ಬಂದ್ವಿ. ಅದ್ರ ಜೊತೆಗೆ ನಮ್ಮಮ್ಮನ ಮನೆ ದೇವರು ಕೂಡ ಆಗಿದೆ ನಂಜುಂಡೇಶ್ವರ. ಸೊ ನನಗೆ ಬಹಳಷ್ಟು ತುಂಬಾ ಇಷ್ಟವಾದಂಥ ದೇವಸ್ಥಾನದಲ್ಲಿ ನಂಜನಗೂಡು ಕೂಡ ಒಂದು. ಏನೋ ಖುಷಿ, ದೇವ್ರು ನೋಡಿದ್ರೆ ಏನೋ ಒಂಥರ ಆನಂದ ಸಿಗುತ್ತೆ ಇಲ್ಲಿಗೆ ಬರೋದ್ರಿಂದ. ಸೊ ವರ್ಷಕ್ಕೊಮ್ಮೆ ಬರೋದು ತುಂಬಾ ಖುಷಿ ಕೊಡುತ್ತೆ ಮನಸ್ಸಿಗೆ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ಅರ್ಲಿ ಮಾರ್ನಿಂಗ್ ಎಷ್ಟು ಚೆನ್ನಾಗಿದೆ ನೇಚರ್ ಅಂದರೆ, ಟ್ರಾಫಿಕ್ ಕೂಡ ಅಷ್ಟಿರೋಲ್ಲ, ವೆಹಿಕಲ್ಸ್ ಕೂಡ ಅಷ್ಟಿರಲ್ಲ. ಬಟ್ ಆರಾಮ್ಸೆಯಾಗಿ ನಾವು ನಂಜನಗೂಡನ್ನ ರೀಚ್ ಆದ್ವಿ. ಸೊ ಏನಾದ್ರು ಬಹಳ ಬೇಗನೆ ಬಂದ್ವಿ ನಾವು ಮಂಡ್ಯದಿಂದ ಅನಿಸ್ತು ನಮಗೆ, ಏಕೆಂದರೆ ಮಾರ್ನಿಂಗ್ ಆಗಿದ್ರಿಂದನೋ ಅಥವಾ ಗೊತ್ತಿಲ್ಲ, ತುಂಬ ಬೇಗನೆ ಬಂದು ರೀಚ್ ಆದ್ವಿ. ಆಮೇಲೆ ಮುಡಿ ಕೊಡೋಕ್ಕೆ ಹೋಗೋಣ ಫಸ್ಟು ಅಂತ ಹೇಳಿ, ಸೊ ಪಾರ್ಕಿಂಗ್ಗೆ ಫಸ್ಟು ಪಾರ್ಕಿಂಗ್ ವ್ಯವಸ್ಥೆ ಚೆನ್ನಾಗಿರಬೇಕು. ಎಲ್ಲೇ ಹೋದರೂ ನಮ್ಮ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಕಿಂಗ್. ಸೊ ನಂಜನಗೂಡಲ್ಲಿ ಕಾರ್ ಪಾರ್ಕಿಂಗ್ಗೆ ಸಮಸ್ಯೆ ಏನೂ ಇಲ್ಲ. ಜೊತೆಗೆ ಏನಪ್ಪ ಅಂದರೆ ಬಸ್ ಫೆಸಿಲಿಟೀಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇನ್ನು ಬಸ್ಸು ದೇವಸ್ಥಾನದ ಹತ್ರ ನಿಲ್ಲಿಸೋದ್ರಿಂದ ಆರಾಮಾಗಿ ದೇವಸ್ಥಾನಕ್ಕೂ ನದಿಗೂ ಹೋಗಿ ಬರ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾವು ಕಾರ್ ಪಾರ್ಕಿಂಗ್ ಕೂಡ ಮಾಡಿದ್ವಿ. ಅಲ್ಲಿಂದ ಮುದ್ದುನ ಕರ್ಕೊಂಡು ಫಸ್ಟು ಮುಡಿ ಕೊಡ್ಸೋಣ ಅಂತ ಹೇಳಿ ಮುಡಿಗೆ ಹೋದ್ವಿ. ಮುಡಿ ಕೊಡಿಸ್ಬೇಕಾದ್ರೆ ಮುದ್ದು ಅಂತೂ ತುಂಬಾ ಗಲಾಟೆ ಮಾಡ್ದ. ಎಷ್ಟು ಗಲಾಟೆ ಮಾಡ್ದ ಅಂದರೆ ನಾವು ಮೂರು ಜನ ಸೇರ್ಕೊಂಡು ಮುದ್ದನ್ನು ಹಿಡೀತಾಯಿದ್ರು, ಅಷ್ಟು ಗಲಾಟೆ ಮಾಡ್ದ. ಸೊ ಫೈನಲಿ ಅವ್ರು ತುಂಬ ನಿಧಾನಕ್ಕೆ, ಅವ್ರಿಗೆ ಮುಂಚೆನೇ ಹೇಳಿದ್ವಿ ಪಾಪು ತುಂಬಾ ತುಂಟ ಇದ್ದಾನೆ, ಸೊ ನೀವು ನಿಧಾನಕ್ಕೆ ಮಾಡಿ ಅಂತ. ಅವರು ಅಷ್ಟೇ ತುಂಬ ಚೆನ್ನಾಗಿ ನಮಗೆ ಮುಡಿಯೆಲ್ಲ ತೊಗೊಂಡ್ರು, ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಅದಾದಮೇಲೆ ನದಿಲಿ ಸ್ನಾನ ಮಾಡಿಸ್ಬೇಕಿತ್ತು. ಯಾವುದೇ ಆದ್ರೂ ಅಷ್ಟೇ ನದಿಲಿ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡೋದ್ರಿಂದ ಬಹುಶಃ ತುಂಬಾ ಒಳ್ಳೆಯದು. ನದಿಯಲ್ಲಿ ಸ್ನಾನ ಮಾಡೋದು ಬಹುಶಃ ದೇವಸ್ಥಾನಕ್ಕೆ ಬಂದಾಗ ಅಷ್ಟೇ. ಈಗಿನ ಕಾಲದಲ್ಲಿ ದೇವಸ್ಥಾನಕ್ಕೆ ಎಲ್ಲ ಹೋಗ್ತೀವಿ, ನದಿ ಸ್ನಾನ ಮಾಡೋದಷ್ಟೇ. ತುಂಬ ರೇರ್ ಆಗಿಬಿಟ್ಟಿದೆ ನದಿಲಿ ಸ್ನಾನ ಮಾಡೋದು. ಸೊ ತುಂಬ ಜನ ಸ್ವಚ್ಛತೆನ ಕಾಪಾಡಲ್ಲ, ಕೆಲವರು ತುಂಬ ಚೆನ್ನಾಗಿ ಹೈಜಿನಿಕ್ಕಾಗಿ ಇಟ್ಕೊತಾರೆ. ಸೊ ಇಲ್ಲೂ ಅಷ್ಟೇ ಸ್ವಲ್ಪ ಹಾಗೆ ಏನು ಅಷ್ಟೊಂದು ಕ್ಲೀನಾಗಿ ಇಟ್ಟಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ ಇಲ್ಲಿ ಜಾಗ ಅಂತೂ. ನಿಮಗೆ ತೆಪ್ಪ ಇದೆ, ಆರಾಮಾಗಿ ಹೋಗ್ಬೋದು, ಮಾಡ್ಬೋದು ಎಲ್ಲ. ಸೊ ನಾವಲ್ಲಿ ಸ್ನಾನ ಮುಗಿಸಿ ನಂತರ ಈಗ ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ.
ದೇವಸ್ಥಾನ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಅಷ್ಟು ರಶೇ ಇರಲಿಲ್ಲ. ಆರಾಮ್ಸೆಯಾಗಿ ಜನ ಮೂವ್ ಆಗ್ತಾಯಿದ್ರು. ಸೊ ನಿಮಗೆ ಪಾದರಕ್ಷೆಗಳನ್ನ ಬಿಡೋಕ್ಕೂ ಸಹ ವ್ಯವಸ್ಥೆ ಮಾಡಿದ್ದಾರೆ, ಅದು ಕೂಡ ಚೆನ್ನಾಗಿದೆ. ಪೂಜೆ ನೀವು ಆಚೆ ಕೂಡ ಮಾಡ್ಕೋಬೋದು. ನಾನು ಆಚೆ ನಾವು ಕೂಡ ಆಚೆ ಮಾಡ್ಕೊಂಡ್ವಿ. ನಾವು ಆಚೆನೇ ಪೂಜೆ ಮಾಡಿಕೊಂಡು ಸೊ ದೇವರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಹಾಗೆ ಈಡ್ಗಾಯಿಗೆ ಕೂಡ ಪೂಜೆ ಮಾಡಿ ಈಡ್ಗಾಯಿ ಎಲ್ಲ ಹೊಡೆದು ಭಕ್ತಿಯಿಂದ ದೇವ್ರನ್ನ ಪ್ರಾರ್ಥನೆ ಮಾಡಿದ್ವಿ. ಏನೋ ಒಂಥರ ಖುಷಿ, ಮನೆ ದೇವರಿಗೆ ಹೋಗೋದೇ ಒಂಥರ ಖುಷಿ. ಚಿಕ್ಕದಿಂದನೂ ನಂಜನಗೂಡು ಅಂದರೆ ನಮಗೆ ಮನೆ ದೇವರು, ಹಾಗಾಗಿ ಬಹಳಷ್ಟು ಖುಷಿ ಸಿಗುತ್ತೆ ನನಗೆ ಇಲ್ಲಿ ನೋಡೋದ್ರಿಂದ, ದೇವರನ್ನು ನೋಡೋದ್ರಿಂದ. ಬಹುಶಃ ಪಾಸಿಟಿವ್ ಎನರ್ಜಿ ಅನ್ನೋದು ಬಹಳಷ್ಟು ಇದೆ ನಂಜನಗೂಡಲ್ಲಿ ಅಂತ ಹೇಳಿ. ಎಲ್ಲರೂ ಕೂಡ ದರ್ಶನ ಬೇಗ ಆಗ್ತಿದ್ರಿಂದ ಜನನೂ ಕೂಡ ತುಂಬಾ ಮೂವ್ ಆಗ್ತಾಯಿದ್ರು. ಸೊ ನಾವು ಈಗ ಪೂಜೆ ಮಾಡಿ ನಂತರ ಇವಾಗ ಮುದ್ದು ಕರ್ಕೊಂಡು ಒಳಗಡೆ ಹೋಗ್ತಾಯಿದ್ದೀವಿ. ತುಂಬ ಕ್ಯೂ ಏನೂ ಇರಲಿಲ್ಲ. ಸೊ ಇಲ್ಲಿ ಅಷ್ಟೇನೂ ಇರಲಿಲ್ಲ. ಬಟ್ ಇಲ್ಲಿ ಪೂಜೆಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನೀವು ಇಲ್ಲೂ ಕೂಡ ಪೂಜೆ ಮಾಡಿಸ್ಕೋಬೋದು, ಕಾಯೆಲ್ಲ ಓಡಿಸ್ಕೊಂಡು. Because ನಾವು ಆಚೆನೇ ಮಾಡಿದ್ವಿ. ಇನ್ನು ದೇವರ ದರ್ಶನಕ್ಕೆ ತುಂಬ ತೀರಾ ಹತ್ತಿರದಲ್ಲಿ ಬಂದರೆ ಸ್ವಲ್ಪ ಕ್ರೌಡ್ ಅಂತೂ ಇದ್ದೇ ಇತ್ತು. ಜನ ಮೂವ್ ಆಗ್ತಿದ್ರಿಂದ ಅಷ್ಟೇನಿಲ್ಲ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಕೂಡ ಆಯಿತು ನಮಗೆ. ದೇವ್ರ ದರ್ಶನ ಎಲ್ಲ ಆದಮೇಲೆ ಮುದ್ದನ್ನ ಕರ್ಕೊಂಡು ತುಲಾಭಾರ ಸೇವೆಗೆ ಹೋಗೋಣ ಅಂದರೆ ಮುದ್ದು ಇಲ್ಲಿ ತುಂಬ ಓಡಾಡ್ತಿದ್ದಾನೆ. ತುಂಬ ಖುಷಿಯಾಗಿ ಹೋಗಿದೆ ಅವನಿಗೆ. ಯಾಕೆಂದರೆ ಅವ್ನು ಬಿಟ್ಟೇ ಇರಲಿಲ್ಲ, ನಾವು ಅಷ್ಟೊತ್ತು ಹಿಡ್ಕೊಂಡಿದ್ವಿ. ಆಮೇಲೆ ಬಿಟ್ಮೇಲೆ ತುಂಬ ಖುಷಿಪಟ್ಟ. ಹಾಗೆ ಇಲ್ಲಿ ತುಲಾಭಾರ ಸೇವೆಯೂ ಕೂಡ ಯಾರು ಹರಕೆ ಹೊತ್ಕೊಂಡಿದ್ರೆ ಅವರೇ ಕೂಡ ಉಪ್ಪು, ಬೆಲ್ಲ, ಅಕ್ಕಿ ನೀವು ಏನಂತ ಹರಕೆ ಹರಕೆ ಹೊತ್ಕೊಂಡಿರ್ತೀರೋ ಅದನ್ನೇ ಅವರು ಕೊಡ್ತಾರೆ. ನೀವು ಅಲ್ಲಿ ಏನು ತರೋ ಅವಶ್ಯಕತೆ ಇರೋದಿಲ್ಲ. ಅದರ ಕೆ ಜಿ ಎಷ್ಟಾಗತ್ತೆ ಅನ್ನೋ ಅಮೌಂಟ್ ಕೂಡ ಅವರೇ ಹೇಳ್ತಾರೆ. ಆ ಅಮೌಂಟ್ ಕಟ್ಟರೆ ಅವ್ರು ನಿಮಗೆ ಸೇವೆ ಮಾಡಿಸ್ಕೊಡ್ತಾರೆ. ಆಚೆಯಿಂದ ಯಾವುದೇ ಅಕ್ಕಿ, ಬೆಲ್ಲ ಏನೂ ತರೋ ಅವಶ್ಯಕತೆ ಇರೋದಿಲ್ಲ, ಇವರೇ ಕೂಡ ಕೊಡ್ತಾರೆ, ಅಲ್ಲೇ ಕೂಡ ಮಾಡಿಸ್ಬೋದು. ಹಾಗೆ ಹಾಗೆ ಆರತಿ ಕೂಡ ಕೊಡ್ತಾರೆ. ಆರತಿ ಮಾಡಿ ಅವನಿಗೆ ತುಲಾಭಾರ ಸೇವೆ ಮಾಡಿಸಿದ್ವಿ. ಅವನಿಗೆ ಒಳ್ಳೇದಾಗಲಿ ಅಂತ ದೇವ್ರ ಕೇಳ್ಕೊಂಡೆ. ಹಾಗೆ ನೋಡಿ ಯಾರು ಸಿಕ್ಕರು ಅಂತ ಅವನಿಗೂ ಹಾಯ್ ಅಂತೆಲ್ಲ ಹೇಳ್ತಿದ್ದಾನೆ. ಸೊ ಇಬ್ಬರು ಕೂಡ ಹಾಯ್ ಹಾಯ್ ಅಂತ ಹೇಳ್ಕೊಂಡ್ರು. ಅದಾದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ನೆಕ್ಸ್ಟ್ ನಾವು ಅಲ್ಲಿಂದ ಹೊರಟ್ವಿ ಮನೆ ಕಡೆ. ತಿಂಡಿನೂ ತಿಂದಿರಲಿಲ್ಲ ನಾವೇನು. ಪೂಜೆ ಎಲ್ಲ ಆದಮೇಲೆ ಸೊ ಮುದ್ದುಗಲ್ಲೇ ಹಾಲು ಕೊಟ್ಮೇಲೆ ಕುಡ್ದ್ವಿ. ಆಮೇಲೆ ನಾವು ಹಳ್ಳಿ ಮನೆಗೆ ಬಂದ್ವಿ, ತಿಂಡಿ ತಿನ್ನೋಣ ಅಂತ ಹೇಳಿ. ಸೊ ಯೂಶ್ವಲಿ ಮೈಸೂರು ಕಡೆ ಹೋದಾಗೆಲ್ಲ ಆಲ್ಮೋಸ್ಟ್ ನಿಯರು ಇದೆ ಅಂತ ಹೇಳಿ ಇಲ್ಲಿಗೆ ಬರ್ತಾ ಇರ್ತೀವಿ ಯಾವಾಗಲೂ. ಆ್ಯಂಡ್ ಟೇಸ್ಟ್ ವೈಸ್ ಓಕೆ ಥರ ಇರುತ್ತೆ, ಬಟ್ ನನಗೇನು ಇಷ್ಟ ಇಲ್ಲ, ಇವ್ರಿಗೆ ತುಂಬ ಇಷ್ಟ ಆಗಿ ಹಾಗೆ ಇವ್ರು ಇಲ್ಲೇ ಕರ್ಕೊಂಬರ್ತಾರೆ. ಪರೋಟ ಆರ್ಡ್ರ್ ಮಾಡಿದ್ವಿ, ಅದಿಲ್ಲ ಅಂದರು. ಸೊ ಸಿಕ್ಕಿದ್ದು ತಿಂಡಿಯನ್ನು ಟಿಫನ್ ತಿನ್ಕೊಂಡು ಇಡ್ಲಿ ದೋಸೆ ಎಲ್ಲ ತಿನ್ಕೊಂಡು ಅಲ್ಲಿಂದ ಮಂಡ್ಯಗೆ ಹೊರಟ್ವಿ. ನಾವು ಔಟ್ಸೈಡ್ ಹೋದಾಗ ವೆಜ್ ಅಂತ ಹೋದಾಗ ಪರೋಟ ಇಲ್ಲಾಂದರೆ ಕಾಜು ಮಸಾಲ ತುಂಬ ಚೆನ್ನಾಗಿರುತ್ತೆ, ಅದಿರಲಿಲ್ಲ, ಮಿಸ್ ಆಯಿತು. ಅಲ್ಲಿಂದ ಮಂಡ್ಯಗೆ ಬಂದ್ವಿ.